ಎಲ್ಲ ಕನ್ನಡಿಗರಿಗೂ ನಮ್ಮದೊಂದು ಮನವಿ, ಪಿ ಒ ಪಿ ಗಣಪತಿ ಯಾರನ್ನು ಸಪೋರ್ಟ್ ಮಾಡಬೇಡಿ. ಮಣ್ಣಿನ ಗಣಪತಿಗೆ ನೀವು ಹೆಚ್ಚು ಆದ್ಯತೆ ನೀಡಿ. ಯಾಕಂದರೆ ಮಣ್ಣಿಂದ ಯಾವುದೇ ಪರಿಸರ ಹಾನಿಕಾರಕ ಇಲ್ಲ. ಮತ್ತು ನಮ್ಮ ಕಲಾವಿದರು ಈ ಮಣ್ಣಿ ಮಣ್ಣಿನ ಗಣಪತಿ ಯಾರ್ಯಾರು ಮಾಡ್ತಾ ಇದ್ದಾರೋ ಅವರೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು. ಯಾಕಂದರೆ ಇನ್ನೂ ಸರ್ಕಾರ ಬ್ಯಾನ್ ಮಾಡಿದ್ದಾರೆ ಪಿ ಒ ಪಿ, ಆದರೂ ಕೆಲವು ಕಡೆ ನಡೆಸ್ತಾ ಇದ್ದಾರೆ. ಈಗ ನಾವು ಯಾರು ಪೂಜೆ ಮಾಡ್ತಾರೋ ಅವರು ಪಿ ಒ ಪಿ ತೊಗೊಂಡಲೇ ಇಲ್ಲ ಅಂದಮೇಲೆ ಅವ್ರು ಮಾಡಿ ಏನು ಪ್ರಯೋಜನ ಇರಲ್ವಲ್ಲ.
Hi guys, welcome back to Eagle King Entertainments.
ಆ ಥರ.
ನಾವಿವತ್ತು ಗಣೇಶ ಹೆಂಗ್ ಮಾಡ್ತಾರೆ, ಗಣೇಶ ತಯಾರು ಮಾಡೋದು ಹೆಂಗೆ ಅಂತ ನೋಡಕ್ ಬಂದಿದೀವಿ, ಮತ್ತೆ ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬಂದಿದೀವಿ. ಸೊ ನಮ್ಗೆ ಗಣೇಶ ಹಬ್ಬ ಅಂತಂದ್ರೆ ಒಂದು ದಿನದ ಎಂಜಾಯ್ಮೆಂಟ್. ಆದ್ರೆ ಗಣೇಶ ತಯಾರು ಮಾಡೋ ಜಾಗದಲ್ಲಿ ವರ್ಷ ಇಡೀ ಅವರು ಕಷ್ಟ ಪಡ್ತಾರೆ. ಅವ್ರು ತುಂಬಾನೇ ಕಷ್ಟಪಟ್ಕೊಂಡು ಗಣೇಶನ ಮಾಡ್ತಾರೆ. ಬಟ್ ನಾವು ಒಂದಿನ ಎಂಜಾಯ್ ಮಾಡ್ಬಿಟ್ಟು ನೀರಲ್ಲಿ ಬಿಡ್ತೀವಿ. ಕೆಲವರು ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಕೆಲವರು ನಲ್ವತ್ತೆಂಟು ದಿವಸ ಗಣೇಶನ ಬೀದಿ ಬದಿಯಲ್ಲಿ ಮಾಡ್ತಾರೆ. ನಾವು ಮನೆ ಮನೆಗಳಲ್ಲಿ ಮಡಗೋರು ಏನ್ ಮಾಡ್ತೀವಿ, ಆ, ಒಂದಿನ ತಗೊಂಬರ್ತೀವಿ, ಎಂಜಾಯ್ ಮಾಡ್ತೀವಿ. ಬಟ್ ಅದರಿಂದ ಎಷ್ಟು ಪರಿಶ್ರಮ ಇರುತ್ತೆ, ಅದರಿಂದ ಎಷ್ಟು ಕಷ್ಟ ಪಡ್ತಾರೆ ಅಂತ ನಿಮಗೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ಇವತ್ತು ನಮ್ ಜೊತೆ ಗಣೇಶ ತಯಾರು ಮಾಡೋರು ವಸಂತ್ ಅಂತ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ವಸಂತಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಅಕ್ಷಯ್.
ಯಾವ ಥರ ಎಲ್ಲ ನೀವು ಗಣೇಶ ತಯಾರು ಮಾಡ್ತೀರಾ, ಏನೆಲ್ಲ ಪರಿಶ್ರಮ ಇರುತ್ತೆ, ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತು ಎಲ್ಲ ನನ್ನ ಕನ್ನಡ ಜನತೆಗೆ ದಯವಿಟ್ಟು ತಿಳಿಸ್ಕೊಡಿ.
ಹಾಂ ಹಾಂ ನಮಸ್ಕಾರ. ನಮ್ಮ ಕನ್ನಡ ಜನತೆಗೆಲ್ಲ ನಮ್ಮ ಕಡೆಯಿಂದ ನಮಸ್ಕಾರಗಳು. ನಾವು ತಾವರೆಕೆರೆಯಲ್ಲಿ ಮಣ್ಣಿನ ಮೂರ್ತಿ ಗಣಪತಿ ವಿಗ್ರಹಗಳು ತಯಾರಿಸ್ತೀವಿ. ನೀವು ನಾವು ವರ್ಷ ಪೂರ್ತಿ ಇದೆ ನಾವು ಮಣ್ಣಿನ ಗಣೇಶ ತಯಾರಿಸೋ ತಯಾರಿಕೆಯಲ್ಲಿ ನಾವು ತೊಡಗಿರ್ತೀವಿ. ನಾವು ನಮ್ಮ ಫ್ಯಾಮಿಲಿ ಎಲ್ಲನೂ ಬನ್ನಿ ತೋರಿಸ್ತಾ ಇರ್ತೀವಿ, ನೋಡ್ಕೊಂಡು ಮಾತಾಡೋಣ. ಗಣೇಶ ಗಣಪತಿಗಳು ನೋಡಿ, ಇದೆಲ್ಲ ಗಣಪತಿ, ಮಣ್ಣಿನ ಗಣಪತಿಗಳು ರೆಡಿ ಆಗ್ತಾ ಇದ್ದಾವೆ ಈಗ ಎಲ್ಲ. ಈಗಿನ ಇದಕ್ಕಿನ್ನೂ ತಲೆ ಇಟ್ಟಿಲ್ಲ, ಈಗೆಲ್ಲ ತಲೆ ಇಟ್ಟು ಇದೆಲ್ಲ ರೆಡಿ ಆಗಿದ್ದಾವೆ. ವರ್ಷ ಪೂರ್ತಿ ನಮ್ಮದು ಮಣ್ಣಿನಲ್ಲೇ ಗಣೇಶ ಗಣಪತಿ ಮೂರ್ತಿ ತಯಾರು ಮಾ ತಯಾರು ತಯಾರಿಕೆ ಮಾಡಿಕೊಂಡು ನಾವು ಜೀವನ ಸಾಗಿಸೋದು. ಕೆರೆಯಲ್ಲಿ ಇರುತ್ತಲ್ಲ ಜೇಡಿ ಮಣ್ಣು, ಕೆರೆಯಲ್ಲಿ ಜೇಡಿ ಮಣ್ಣು ತಗೊಂಬಂದು ಮಾ ಇಲ್ಲಿ ಸ್ಟಾಕ್ ಮಾಡ್ಕೊತೀವಿ. ನಮ್ಮ ಗೋಡೌನ್ ಹತ್ರ ಸ್ಟಾಕ್ ಮಾಡ್ಕೊತೀವಿ. ಗೋಡೌನ್ ಹತ್ರ ಸ್ಟಾಕ್ ಮಾಡಿಕೊಂಡು ಅದನ್ನು ಹದ ಪಡಿಸ್ಬೇಕು. ಮಣ್ಣನ್ನು ಹದ ಪಡಿಸ್ಕೊಂಡು ಮತ್ತು ಅದನ್ನ ನೆನೆ ಇಟ್ಬಿಟ್ಟು ಮಿಷಿನ್ಗೆ ಹಾಕ್ಬಿಟ್ಟು ಮತ್ತೆ ನೋಡಿ ಇದೆಲ್ಲ ಅಚ್ಚುಗಳು, ಇದೆಲ್ಲ ನಮ್ಮ ಗಣೇಶ ಅಚ್ಚುಗಳು. ನಾವು ಯಾವ ನಮ್ಗೆ ಯಾವ ರೀತಿ ಮಾಡಲ್ ಬೇಕೋ ಆ ರೀತಿ ಮಾಡಲ್ ತಯಾರಿಸ್ಕೊಂಡು ನಾವು ಅಚ್ಚಾಕೊಂತೀವಿ. ಅಚ್ಚಾಕೊಂಡು ನಮ್ಗೆ ಅದರಲ್ಲಿ ಎಷ್ಟು ಪೀಸ್ ಬೇಕು, ಈಗ ಒಂದು ಐವತ್ತು ಪೀಸ್ ಬೇಕು ಒಂದು ಅಚ್ಚಲ್ಲಿ, ಒಂದು ಐವತ್ತು ಪೀಸ್, ಒಂದು ಐವತ್ತು ಗಣಪತಿ, ಇಲ್ಲ ಅಂದರೆ ಇಪ್ಪತ್ತು ಮೂವತ್ತು ಗಣಪತಿ. ವರ್ಷಕ್ಕೊಂದು ಇಪ್ಪ ಒಂದು ಅಚ್ಚಲ್ಲಿ ಒಂದು ಮೂವತ್ತು ನಲ್ವತ್ತು ಗಣಪತಿ ತಕ್ಕೊಳ್ತೀವಿ. ಆ ಥರ ಮಾಡ್ತೀವಿ. ನಮ್ಮ ಹತ್ರ ಮಣ್ಣಿನ ಗಣಪತಿ ಒಂದು ಒಂದು ಅಡಿಯಿಂದನೂ ಒಂದು ಆರು ಅಡಿವರೆಗೂ ನಮ್ಮ ಹತ್ರ ಸಿಗುತ್ತೆ. ಇನ್ನು ಸಣ್ಣ ಗಣಪತಿ ತೋರಿಸ್ತೀನಿ ಬನ್ನಿ ನಿಮಗೆ. ನಾವು ಒಂದಡಿ ಒಂದಡಿ ಗಣಪತಿಯಿಂದ ಹಿಡಿದು ಸುಮಾರು ಒಂದು ಮಣ್ಣಿನಲ್ಲೇ ನಾವು ಒಂದು ಏಳು ಏಳು ಅಡಿವರೆಗೂ ಏಳು ಅಡಿ ಗಣಪತಿವರೆಗೂ ಮಾಡ್ತೀವಿ. ಈಗ ಸದ್ಯಕ್ಕೆ ಏಳು ಅಡಿವರೆಗೂ ಮಾಡ್ತಾ ಇದೀವಿ, ಯಾಕಂದ್ರೆ ತುಂಬಾ ದೊಡ್ಡದು ಮಾಡೋಕ್ಕಾಗಲ್ಲ. ಈಗ ಸಣ್ಣ ಗಣಪತಿ ತೋರಿಸ್ತೀನಿ ನೋಡಿ. ಈಗ ಇದು ಇದು ಮಣ್ಣಿಂದೆ, ನಾವು ಮಣ್ಣಲ್ಲೇ ಪಿ ಒ ಪಿ ಟೈಪ್ ಮಾಡ್ತೀವಿ. ಪಿ ಒ ಪಿ ಗಣಪತಿ, ಈಗ ಪಿ ಒ ಪಿ ಗಣಪತಿ ಎಲ್ಲ ನಿಮ್ಗೆ ಗೊತ್ತಲ್ಲ.
ಇದಿನ್ನು ಪೇಂಟ್ ಆಗದೆ ಇಲ್ದಿದ್ದಲ್ವಣ್ಣ?
ಹಾಂ, ಇದೆಲ್ಲ ಪೇಂಟ್ ಆಗಿಲ್ಲ ಇನ್ನು, ಪೇಂಟಿಂಗ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ನೋಡಿ ನಮ್ಮ ಗಣಪತಿ, ಮಣ್ಣಿನ ಗಣಪತಿ ನಮ್ಮದೆಲ್ಲ ಪ್ಯೂರ್ ಮಣ್ಣು, ಎಲ್ಲ ಪಿ ಒ ಪಿ ಥರನೇ ಮಾಡ್ತೀವಿ. ಪಿ ಒ ಪಿ ಈಗೆಲ್ಲ ಜನಗಳಿಗೆ ಏನಂದರೆ ಮಣ್ಣಿನ ಗಣಪತಿಗಿಂತ ಜನ ಪಿ ಒ ಪಿ ಗಣಪತಿನ ಇಷ್ಟಪಡ್ತಾರೆ.
ಹಾಂ ಹೌದೌದು.
ಯಾಕಂದರೆ ಅದು ತುಂಬ ಸ್ಟೈಲಿಶ್ ಆಗಿರುತ್ತೆ, ಸ್ವಲ್ಪ ಫಿನಿಶಿಂಗ್ ಇರುತ್ತೆ, ತುಂಬ ಅಟ್ರಾಕ್ಷನ್ ಕಾಣಿಸುತ್ತೆ ಅಂದ್ಬಿಟ್ಟು.
ಪಿ ಒ ಪಿ ಒಂದು ಹಾಂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಹಾಂ,
ಆದರೆ ಅದು ಪರಿಸರಕ್ಕೆ ಹಾನಿಕಾರಕ.
ಅಂದರೆ ನೀವು ಇದರಲ್ಲೇ ಪಿ ಒ ಪಿ ಫಿನಿಶಿಂಗ್ ಕೊಡ್ತಾ ಇದ್ದೀರಾ.
ಹಾಂ, ಆದರೆ ಮುಂಚೆ ನಮ್ದು ಈ ಥರ ಇರಲಿಲ್ಲ. ಈ ಪಿ ಒ ಪಿ ಬಂದಮೇಲೆ ಏನಾದ್ರು ಕಾಂಪಿಟೇಷನ್ಗೋಸ್ಕರ ನಾವು ಮಣ್ಣಿನಲ್ಲೇ ಪಿ ಒ ಪಿ ಫಿನಿಶಿಂಗ್ ಕೊಡ್ತಾ ಇದ್ದೀವಿ. ನಿಮಗೆ ಪೈಂಟ್ ಆದಮೇಲೆ ತುಂಬ ಪಿ ಒ ಪಿ ಯಾವ ಥರ ಅಟ್ರಾಕ್ಷನ್ ಕಾಣಿಸುತ್ತೆ ಅದೇ ರೀತಿ ಅಟ್ರಾಕ್ಷನ್ ಕಾಣಿಸುತ್ತೆ ಪಿ ಒ ಪಿಯಿಂದ. ಯಾಕಂದರೆ ದಯವಿಟ್ಟು ಎಲ್ಲ ಕನ್ನಡಿಗರಿಗೂ ನಮ್ಮದೊಂದು ಮನವಿ, ಪಿ ಒ ಪಿ ಗಣಪತಿ ಯಾರನ್ನು ಸಪೋರ್ಟ್ ಮಾಡಬೇಡಿ. ಮಣ್ಣಿನ ಗಣಪತಿಗೆ ನೀವು ಹೆಚ್ಚು ಆದ್ಯತೆ ನೀಡಿ. ಯಾಕಂದರೆ ಮಣ್ಣಿಂದ ಯಾವುದೇ ಪರಿಸರ ಹಾನಿಕಾರಕ ಇಲ್ಲ. ಮತ್ತು ನಮ್ಮ ಕಲಾವಿದರು ಈ ಮಣ್ಣಿ ಮಣ್ಣಿನ ಗಣಪತಿ ಯಾರ್ಯಾರು ಮಾಡ್ತಾ ಇದ್ದಾರೋ ಅವರೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು. ಯಾಕಂದರೆ ಇನ್ನೂ ಸರ್ಕಾರ ಬ್ಯಾನ್ ಮಾಡಿದ್ದಾರೆ ಪಿ ಒ ಪಿ, ಆದರೂ ಕೆಲವು ಕಡೆ ನಡೆಸ್ತಾ ಇದ್ದಾರೆ. ಈಗ ನಾವು ಯಾರು ಪೂಜೆ ಮಾಡ್ತಾರೋ ಅವರು ಪಿ ಒ ಪಿ ತೊಗೊಂಡಲೇ ಇಲ್ಲ ಅಂದಮೇಲೆ ಅವ್ರು ಮಾಡಿ ಏನು ಪ್ರಯೋಜನ ಇರಲ್ವಲ್ಲ. ಆ ಥರ ದಯವಿಟ್ಟು ನಮ್ಮ ಕನ್ನಡಿಗರೆಲ್ಲ ಯಾರು ಗಣಪ ಗಣಪತಿ ಎಲ್ಲ ಕುಣಿಸ್ತೀರ ಅವರೆಲ್ಲ ಆದಷ್ಟು ಮಣ್ಣಿಂದ ಕುಣಿಸ್ರಿ. ಈಗ ನೋಡಿ ಇಲ್ಲೆಲ್ಲ ಇದ್ದಾವೆ, ಇನ್ನು ಇದೆಲ್ಲ ತಯಾರು ತಯಾರಿಸಿಟ್ಟಿದ್ದೀವಿ, ಪೇಂಟಿಂಗ್ ಮಾಡಬೇಕು, ಪೇಂಟಿಂಗ್ ರೆಡಿ ಇದ್ದಾವೆ. ಈಗ ತೋರಿಸಿದ್ನಲ್ಲ ಅವೆಲ್ಲ ಸಣ್ಣ ಗಣಪತಿ. ಈಗ ಇಲ್ಲಿರೋವೆಲ್ಲ ನಾಲ್ಕು ಕಡೆ ಇದು ಪೀಠೆ ಎಲ್ಲ ಬರುತ್ತೆ. ಇದು ಪೀಠೆ ಎಲ್ಲ ಬಂದರೆ ನಾಲ್ಕೂವರೆ ಅಡಿ, ಅದು ಐದೂವರೆ ಅಡಿ, ಮತ್ತು ಆರು ಅಡಿ ಗಣಪತಿಗಳೆಲ್ಲ ಇದ್ದಾವೆ. ಬನ್ನಿ ನೋಡೋಣ ವೆರೈಟಿ ವೆರೈಟಿ. ಹಾಂ ಅಕ್ಷಯ್, ಈಗ ನಮ್ಮದು ಮಣ್ಣಿನ ಗಣಪತಿ ಹೇಗೆ ಅಂದರೆ ಎಲ್ಲಾನು ಒಂದೇ ಒಂದೇ ಹೆಚ್ಚಲ್ಲಿ ಯಾವುದೇ ರೀತಿ ಕೈ ತಲೆ ಎಲ್ಲ ಬರೋಲ್ಲ, ಎಲ್ಲ ಸಪ್ರೇಟ್ ಸಪ್ರೇಟ್ ಬರುತ್ತೆ. ಇಲ್ಲಿ ಮಾಡಿದ್ದೀರಿ ನೋಡಿ, ಈಗ ನೋಡಿ ಇದು ಕೈ, ಇದು ಒಂತ ಇದು ಒಂದು ಕಡೆ ಕೈ, ಇದು ಬಂದು ಲೆಫ್ಟ್ ಹ್ಯಾಂಡ್. ಮತ್ತೆ ನೋಡಿ ಇಲ್ಲೊಂದು ಇದೆ, ಇಲ್ಲಿ ಬೇ ಇದು ಕೈ ಇದೆ, ಇದು ಸೊಳ್ಳೆ, ಇದು ಇಲ್ಲಿದೆ. ಮತ್ತೆ ನೋಡಿ ಇದು ತಲೆ, ತಲೆಗಳಿದ್ದಾವೆ ಇಲ್ಲಿ. ಆ ಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಇರುತ್ತೆ. ನಾವೇನಂದ್ರೆ ಬಾಡಿ ಹಾಕೊಂಡ್ಬಿಟ್ಟು ಕೈ ತಲೆ ಸೊಳ್ಳ ಎಲ್ಲ ಸಪ್ರೇಟ್ ನಾವು ಅಟ್ಯಾಚ್ ಮಾಡಬೇಕು. ಆ ಥರ ಇದು ಯಾವುದೇ ಇದು ಮಣ್ಣಿನ ಗಣಪತಿ ತುಂಬ ಈಸಿ ಅಂತ ಅನ್ಕೊಂತಾರೆ ಜನ. ಓ ಏನಪ್ಪ ಮಣ್ಣು ಮಣ್ಣಿನ ಗಣಪತಿ ಮಗ ಮಣ್ಣಲ್ಲಿ ಗಣಪತಿ ಮಾಡ್ತಾರೆ, ಅವ್ರಿಗೇನು ಬಂಡವಾಳ ಇರಲ್ಲ, ಏನು ಇರಲ್ಲ ಅಂತ. ತುಂಬ ಕಷ್ಟ ಇದೆ ಮಣ್ಣಿನ ಗಣಪತಿ ಮಾಡೋದು. ನಾವು ಜೇ ಕೆರೆಯಿಂದ ಮಣ್ಣು ತರಬೇಕಂದ್ರೂ ದುಡ್ಡು ಕೊಡಬೇಕು. ಇಲ್ಲಿ ಹದ ಮಾಡಿ ಮಣ್ಣು ಮಿಷಿನ್ಗೆ ಹಾಕಿ ಪ್ರತಿಯೊಬ್ಬರು ನಾವು ಕೂಲಿಯವ್ರನ್ನ ಮಡ್ಕೊಂಡು ಅವ್ರಿಗೆಲ್ಲ ನಾವು ಮೂರೊತ್ತು ಊಟ ಕೊಡಬೇಕು. ತುಂಬ ಕಷ್ಟಪಟ್ಟು ನಾವು ಗಣಪತಿ ಮಾಡ್ತಾಯಿದ್ದೀವಿ.
ಅಣ್ಣ, ಹೇಗೆಲ್ಲ ಶುರುವಾಯಿತು ಗಣೇಶ ತಯಾರು ಮಾಡೋದು? ನಿಮ್ಮ ಪೂರ್ವಿಕರಿಂದ ಬಂದಿದ್ದ ಅಥವಾ ನೀವು ಶುರು ಮಾಡಿದ್ದ?
ಹಾಂ ಅಕ್ಷಯ್, ಇದು ನಮ್ಮ ತಂದೆಯವರು ಶುರು ಮಾಡಿದ್ದಂಥದ್ದು. ನಮ್ಮ ತಂದೆಯವರು ಅವರು ಶುರು ಮಾಡಿ ಅವ್ರು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ರು, ಸಣ್ಣ ಗಣಪತಿ ಮಾಡ್ಕೊಂಡು ಬರ್ತಾಯಿದ್ರು. ತದನಂತರ ನಮ್ಮ ತಂದೆ ಆದಮೇಲೆ ನಮ್ಮ ಅಣ್ಣ ಬಂದರು. ನಮ್ಮ ಅಣ್ಣ ಅದನ್ನು ಮುಂದುವರ್ಸ್ಕೊಂಡು ಬಂದರು. ನಮ್ಮ ಅಣ್ಣ ಸ್ಟಾರ್ಟ್ ಆದಮೇಲೆ ಮತ್ತು ನಾನು ನಮ್ಮ ಅಣ್ಣ ಜೊತೆ ಸೇರಿಕೊಂಡು ನಾನು ನಮ್ಮ ಅಣ್ಣ ಈಗ ಗಣಪತಿ ತಯಾರಿಕಲ್ಲೇ ತೊಡ್ಕೊಂಡಿದ್ದೀರಿ. ನಾನು ನಮ್ಮ ಅಣ್ಣ ಈ ನಮ್ಮ ಎರಡು ಫ್ಯಾ ನಮ್ಮ ಫ್ಯಾಮಿಲಿ ಪೂರ್ತಿ ಎಲ್ಲರೂ, ನಮ್ಮ ತಂದೆ ತಾಯಿ, ನಾನು, ನಮ್ಮ ಅಣ್ಣ, ನಮ್ಮ ಮಕ್ಕಳು ಎಲ್ಲರೂ ಗಣಪತಿ ತಯಾರಿಕೆಯಲ್ಲೇ ತೊಡ್ಕೊಂಡು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಅಣ್ಣ, ಅಂದರೆ ನಿಮ್ಮ ವೃತ್ತಿನೇ ಇದೇನಾ?
ಹೌದು, ಇದು ನಮ್ಮ ಬೇರೆ ನಮ್ದು ಯಾವುದೇ ರೀತಿ ಬೇರೆ ಬಿಸ್ನೆಸ್ ಆಗಲಿ ಬೇರೆ ಕೆಲಸ ಆಗಲಿ ಯಾವ ಥರ ಇಲ್ಲ. ನಾನು ಓದ್ ನಂದು ಎಜುಕೇಷನ್ ಮುಗಿದ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಆದರೆ ನನಗೇನೋ ಸೆಟ್ ಆಗಲಿಲ್ಲ. ಮತ್ತು ಇದಕ್ಕೆ ಬಂದು ನಾನು ನಮ್ಮ ಅಣ್ಣ ಜೊತೆಯಲ್ಲೇ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಅಣ್ಣ ಜೊತೆಲಿಲ್ಲ. ನೆಕ್ಸ್ಟ್ ಎಲ್ಲ ನಾವು ಪೇಂಟಿಂಗ್ ಆದಮೇಲೆ ಎಲ್ಲರೂ ಜೊತೇಲಿ ಇರ್ತೀವಿ. ನಿಮ್ಮ ಪೇಂಟಿಂಗ್ ಆದ ನಂತರ ಎಲ್ಲ ಗಣಪತಿಗಳನ್ನ ಫಿನಿಶಿಂಗ್ ಆಗಿರೋ ಗಣಪತಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀವಿ ಈ ಚಾನಲಲ್ಲಿ.
ಅಣ್ಣ, ನಿಮ್ಮ ತಂದೆಯವ್ರ ಹೆಸರು?
ನಮ್ಮ ತಂದೆ ಅಶ್ವಥ್ ನಾರಾಯಣ್ ಅಂದ್ಬಿಟ್ಟು, ನಮ್ಮ ಅಣ್ಣ ಹೆಸರು ರವಿಚಂದ್ರ,
ಹಾಂ
ನಮ್ಮ ಹೆಸರು ವಸಂತ್ ಕುಮಾರ್ ಅಂದ್ಬಿಟ್ಟು.
ಅಣ್ಣ, ಇದು ಲೊಕೇಶನ್ ಎಲ್ಲಿ ಅಂತ ಸ್ವಲ್ಪ ಹೇಳ್ಬಿಡಿ ಅಣ್ಣ.
ಈ ಲೊಕೇಶನ್ ಬಂದು Old Madras road, Thavarekere. Hoskote ಯಿಂದ ಒಂದು ಸ್ವಲ್ಪ ಹದಿನೇಳು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಹಳ್ಳಿ ತಾವರೆಕೆರೆ ಅಂದ್ಬಿಟ್ಟು. ನಾವು ನಿಮ್ಗೆ ಲ್ಯಾಂಡ್ ಮಾರ್ಕ್ ಬೇಕಾದ್ರೆ ಓಲೋ ಕಂಪನಿ. ತಾವರೆಕೆರೆಯಲ್ಲಿ ಬಂದು ನೀವು ಯಾ ಚಿಕ್ಕ ಮಗುನ ಕೇಳಿದ್ರು ಗಣಪತಿ ಯಾರು ತಯಾರಿಸ್ತಾರೆ ಅಂದ್ಬಿಟ್ಟು ಚಿಕ್ಕ ಮಗುನ ಕೇಳಿದ್ರು ಕರ್ಕೊಂಬಂದು ನಮ್ಮ ಗೋಡನ್ ಹತ್ರ ಬಿಡ್ತಾರೆ. ಇಲ್ಲಾಂದ್ರೆ ಅಡ್ರೆಸ್ ಅದು ತೋರಿಸ್ತಾರೆ.
ಈ ಕಡೆ ಕೋಲಾರ ಕಡೆಯಿಂದ ಬಂದವ್ರಿಗೆ?
ಈ ಕೋಲಾರ ಕಡೆಯಿಂದ ಬಂದವ್ರಿಗೂ ಅಷ್ಟೇ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಬಿಟ್ಟರೆ ನೆಕ್ಸ್ಟ್ ತಾವರೆಕೆರೆನೇ ಸಿಗೋದು. ಇಲ್ಲಿ ಬಂದು ತಾವರೆಕೆರೆಯಲ್ಲಿ ಬಂದು ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಇಲ್ಲಾಂದರೆ ನಮ್ಮ ಕಾಂಟ್ಯಾಕ್ಟ್ ನಂಬರು ಹೇಳ್ತೀನಿ, double nine eight six zero six five one six one ಹಾಗೂ double nine double zero double two double six nine three. ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಲೊಕೇಶನ್ ಕಳಿಸ್ಕೊಡ್ತೀವಿ. ನಮ್ಮ ಹತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ವೆರೈಟಿ ಗಣಪತಿಗಳಿದ್ದಾವೆ ನೋಡಿ. ಇಲ್ಲಿ ಇದು ಆನೆ ಮೇಲೆ ಕೂತಿರೋ ಥರ ಇದೆ. ಮತ್ತು ಇಲ್ಲಿ ಬಿಲ್ಲು ಬಿಲ್ಲು ಬಣ ಬರುತ್ತಲ್ಲ, ಬಿಲ್ಲು ಬಿಲ್ ಮೇಲೆ ಕೂತಿರೋ ಗಣಪತಿ. ಮತ್ತೆ ಬನ್ನಿ ಇಲ್ಲಿ, ಇಲ್ಲಿ ನಂದಿ ನಂದಿ ಡೋಲು, ನಂದಿ ಡೋಲ್ ಮೇಲೆ ಕೂತಿರೋ ಗಣಪತಿ ಇದು. ಮತ್ತೆ ಇಲ್ಲಿ ಕುದುರೆ ಮೇಲೆ ಕೂತಿರೋ, ಆ ಕಡೆ ಈ ಕಡೆ ಕುದುರೆ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಸಿಂಹ ಸಿಂಹ ಮೇಲೆ ಕೂತಿರೋ ಗಣಪತಿ ಇದೆ. ಮತ್ತೆ ಇಲ್ಲಿ ಬಂದ್ವಿ ನಾವು ವಿಶೇಷವಾಗಿ ಚಂದ್ರ ಮೇಲೆ ಕೂತಿರೋ ಗಣಪತಿ ಮಾಡಿದ್ವಿ. ಗಣೇಶ ಹಬ್ಬದ ದಿವಸ ಚಂದ್ರ ನೋಡಿದ್ರೆ ಕಳ್ತನ ಆರೋಪ ಬರ್ತದೆ. ನಾವು ಚಂದ್ರ ಚಂದ್ರ ಮೇಲೆ ಕೂತಿರೋ ಗಣಪತಿನೇ ಮಾಡಿದೀವಿ. ಮತ್ತೆ ಇಲ್ಲಿ ಕೃಷ್ಣ ಹಸು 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 ಮೇಲೆ ಕೂತಿರೋ ತರ ಇದೆ. ಈ ಕಡೆ ಬನ್ನಿ, ಇದು ಮಾಮೂಲಿ ದರ್ಬಾರ್ ಗಣಪತಿ ಅಂತ ನಾವು ಕರಿತೀವಿ. ಮತ್ತೆ ಇಲ್ಲಿ ಇದು ಕೃಷ್ಣ ಟೈಪ್. ಹಾ, ಇದು ನೋಡಿ, ಇದು ಡೋಲ್ ಮೇಲೆ ಕೂತಿರೋದು. ಇದೆಲ್ಲ ಇನ್ನೂ ಫಿನಿಶಿಂಗ್ ಆಗಿಲ್ಲ, ಈಗ ಫಸ್ಟ್ ಲೆವೆಲ್ ಫಿನಿಶಿಂಗ್ ಸ್ಟಾರ್ಟ್ ಆಗಿದೆ. ಮತ್ತೆ ಇದು ರಥ. ನಿಮ್ಗೆ ಇದೆಲ್ಲ ಏನಂದ್ರೆ ಪೇಂಟಿಂಗ್ ಎಲ್ಲ ಫುಲ್ ಪೇಂಟಿಂಗ್ ಆದ್ಮೇಲೆ ನಿಮ್ಗೆ ಕ್ಲಿಯರ್ ಆಗಿ ಕಾಣುತ್ತೆ. ಇದು ನೋಡಿ, ಇದು ಹಂಸ. ಹಂಸ ನಮ್ಮ ಹತ್ರ ಹಂಸ ಬಂದು ಇದು ತುಂಬಾ ಚೆನ್ನಾಗಿ ಓಡುತ್ತೆ, ಕಸ್ಟಮರ್ ತುಂಬಾ ಇಷ್ಟ ಇದು ಈ ಗಣಪತಿ ಹಂಸ ಮೇಲೆ. ಮತ್ತೆ ನೋಡಿ ಶಿವ ನಂದಿ ನಂದಿ ಮೇಲೆ ಶಿವ ಕೂತಿರೋ ಹಾಗೆ ಮಾಡಿದೀವಿ. ಈ ಮತ್ತೆ ಇದು ಪ್ಲೈನ್ ದರ್ಬಾರು. ಮತ್ತೆ ಬನ್ನಿ ಈಗ ಇಲ್ಲಿ ಕೆಳಗಡೆ ಸಿಂಹ, ಸಿಂಹ ತುಳ್ಕೊಂಡು ಗಣೇಶ ಕೂತಿರೋ ತರ ಗಣಪತಿ ಮಾಡಿದ್ದೀವಿ. ಮತ್ತೆ ಇದು ಮತ್ತೆ ಹೂವು ಸನ್ಫ್ಲವರ್, ಸನ್ಫ್ಲವರ್ ಮೇಲೆ ಗಣಪತಿ. ಹಾಗೆ ಇದು ಲೈನ್. ಮತ್ತೆ ಹಿಂದೆ ಇದು ಆರ್ಚ್ ಬರುತ್ತೆ, ರಾಮ ಶ್ರೀರಾಮ ಶ್ರೀರಾಮ ಮಂದಿರ ಬರುತ್ತೆ ಇಲ್ಲಿ. ಇದನ್ನು ಅದು ಫಿಕ್ ಫಿಕ್ಸ್ ಮಾಡಿಲ್ಲ, ಫಿಕ್ಸಿಂಗ್ ಮಾಡ್ಬೇಕಿನ್ನು. ಮತ್ತೆ ಇಲ್ಲಿ ನೋಡಿ, ಇದು ಮೀನು, ಮೀನ್ ಮೇಲೆ ಗಣಪತಿ ಕೂತಿರೋ ಹಾಗೆ. ಹಾಗೆ ಇಲ್ಲಿ ನಂದಿ ಇದೆ, ನಂದಿ ಮೇಲೆ ಕೂತಿರೋ ಗಣಪತಿ. ಹಾಗೂ ಈ ಕೊನೆಯದಾಗಿ ಇಲ್ಲಿ ಆಂಜನೇಯ ಗಣಪತಿನ ಎತ್ಕೊಂಡು ಹೋಗೋ ತರ ಮಾಡಿದ್ದೀವಿ. ಇಷ್ಟು ಸುಮಾರು ಇಷ್ಟು ಇನ್ನೂ ವೆರೈಟಿ ಇದಾವೆ, ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾ ಇದಾವೆ. ಇದೆಲ್ಲ first first step of finishing ಇದು. ನೆಕ್ಸ್ಟ್ ಇನ್ನು ಪೇಂಟಿಂಗ್ ಸ್ಟಾರ್ಟ್ ಆಗುತ್ತೆ. ಪೇಂಟಿಂಗ್ ಸ್ಟಾರ್ಟ್ ಆದ್ಮೇಲೆ ಮತ್ತೆ ನಿಮ್ಮ ಚಾನಲಿಂದ ನಮ್ಮ ಸಬ್ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಮತ್ತೆ ನಮ್ಮ ಕರ್ನಾಟಕ ಎಲ್ಲ ತಿಳಿಸ್ಕೊಡ್ಬೇಕೆಂದು ಅಕ್ಷಯ್ಗೆ ಅವ್ರಿಗೆ ವಿನಂತಿ ಮಾಡ್ಕೊತೀವಿ. ಈಗಲ್ಸ್ ಕಿಂಗ್ ಎಂಟರ್ಟೈನ್ಮೆಂಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮತ್ತು ಲೈಕ್ ಮಾಡಿ.
Thank you, ಧನ್ಯವಾದಗಳು.